ಸಂಗಾಪುರ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಬಟಬಯಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ಏನೋ ಸಂಗಪುರ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಬಟಾಬಯಲು. ಸಂಗಾಪುರ ಗ್ರಾಮ ಪಂಚಾಯಿತಿಯ ಪಿಡಿಒ ಅಖ್ತರ್ ಪಾಷಾ ಕರ್ಮಕಾಂಡ ಬಯಲಾಗ್ತದೆ. ಮಾನ್ವಿಯ ಸಂಗಾಪುರ ಗ್ರಾಮ ಪಂಚಾಯಿತಿಯ ಹದಿನೈದನೇ ಹಣಕಾಸು ಯೋಜನೆ ದುರುಪಯೋಗ ಮಾಡಿಕೊಂಡಿರುವ ಆರೋಪ ಕೇಳಿ ಬಂದಿದೆ. ಪಿಡಿಒ ಮೇಲೆ ಸಂಗಾಪುರ ಗ್ರಾಮದ ನಿವಾಸಿ ಗಣೇಶ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಕ್ರಮ ಕೈಗೊಳ್ಳದ ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಇನ್ನು ಮಾನ್ವಿ ತಾಲೂಕಿನ ಸಂಗಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಅಖ್ತರ್ ಪಾಷಾ ಮೇಲೆ ನಾನಾ ಆರೋಪಗಳು ಕೇಳಿ ಬಂದಿರುವಂತದ್ದು. ಮಾನ್ವಿಯ ಹದಿನೈದನೇ ಹಣಕಾಸು ಯೋಜನೆಯನ್ನ ಪಿಡಿಒ ಅಖ್ತರ್ ಪಾಷಾ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಸಂಗಾಪುರ ಗ್ರಾಮದ ನಿವಾಸಿಯಾಗಿರುವ ಗಣೇಶ್ ಎಂಬುವವರು ಗಂಭೀರ ಆರೋಪವನ್ನ ಮಾಡಿರುವಂತದ್ದು ಪಿಡಿಒ ಮೇಲೆ. ಜೊತೆಗೆ ಈ ವಿಚಾರಗಳನ್ನೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲದೋ ಗೊತ್ತಿಲ್ಲ, ಆದ್ರೆ ಮಾನ್ವಿ ತಾಲೂಕು ಪಂಚಾಯಿತಿ ಇಒ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದುವರೆಗೂ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ, ಗಮನಕ್ಕೆ ತಂದ್ರೂ ಪ್ರಯೋಜನವಿಲ್ಲ, ಬಡವರಿಗೆ ತಲುಪಬೇಕಾದಂತ ಯೋಜನೆಗಳು ತಲುಪ್ತಾ ಇಲ್ಲ, ಅದನ್ನೆಲ್ಲ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪವನ್ನ ಗಣೇಶ್ ಎಂಬುವವರು ಪಿಡಿಒ ಮೇಲೆ ಮಾಡಿದ್ದಾರೆ. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ಮಾನ್ವಿ ತಾಲೂಕಿನ ಸಂಗಾಪುರ ಗ್ರಾಮ ಪಂಚಾಯಿತಿಯ ಪಿಡಿಒ ಅಖ್ತರ್ ಪಾಷಾ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು, ಹದಿನೈದನೇ ಹಣಕಾಸು ಯೋಜನೆ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ, ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ರಚನಾ, ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಒಂದು ರೀತಿಯಲ್ಲಿ ಅಂದ್ರೆ ಕರ್ಮಕಾಂಡದ ತವರೂರು. ಅಧಿಕಾರಿಗಳು ಯಾವ ರೀತಿ ಹಣವನ್ನು ಲೂಟಿ ಮಾಡ್ಬೇಕಂತಂದ್ರೆ ಈ ದೇಶದಲ್ಲಿಯೇ ಯಾವ ಯಾವ ಅಧಿಕಾರಿಗಳಂದ್ರೆ ಮಾನ್ವಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನು ಸಲಹೆ ಪಡಿಬಹುದು ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಂಗಾಪುರ ಗ್ರಾಮ ಪಂಚಾಯತಿ ಏನಿದೆಲ್ಲ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಅಂದ್ರೆ ಗ್ರಾಮೀಣವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಸರ್ಕಾರ ಒಂದು ರೀತಿಯಲ್ಲಿ ಲಕ್ಷಾಂತರ ರೂಪಾಯಿ ಅನುದಾನ ಕೊಡ್ತಾ ಇದೆ. ಆ ಲಕ್ಷಾಂತರ ರೂಪಾಯಿ ಅನುದಾನ ಪ್ರತಿ ವರ್ಷ ಕೊಡ್ತಕ್ಕಂಥ ಲಕ್ಷಾಂತರ ರೂಪಾಯಿ ಅನುದಾನ ಯಾರ ಪಾಲಾಗ್ತದೆ ಅಂದ್ರೆ ಅಭಿವೃದ್ಧಿ ಮಾಡದೇ ಇರತಕ್ಕಂತ ಅಧಿಕಾರಿಗಳ ಪಾಲಾಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿರ್ತಕ್ಕಂಥ ಬಂದ ಅನುದಾನ ಯಾರ ಪಾಲಾಗ್ತಾ ಇದೆ, ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನು ಸಮಗ್ರ ತನಿಖೆ ಆಗಲಿ ಅಂತೇಳಿ ಸಂಗಾಪುರ ಗ್ರಾಮದ ನಿವಾಸಿಯಾಗಿರ್ತಕ್ಕಂಥ ಗಣೇಶ್ ಅವರು ಒಂದು ರೀತಿಯಲ್ಲಿ ಮಾನ್ವಿ ತಾಲೂಕು ಪಂಚಾಯತಿಗೆ ದೂರು ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಕೂಡ ಮಾಧ್ಯಮದಲ್ಲಿ ಕೂಡ ಒಂದು ರೀತಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ, ಸಂಗಾಪುರ ಗ್ರಾಮ ಪಂಚಾಯತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಯನ್ನು ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಳ್ಳ, ಇದನ್ನು ಸಮಗ್ರ ತನಿಖೆ ಮಾಡಬೇಕು. ಪಿಡಿಒ ಆಗಿರ್ತಕ್ಕಂಥ ಅಖ್ತರ್ ಪಾಷ ಅವರು ಒಂದು ರೀತಿಯಲ್ಲಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಒಂದು ರೀತಿಯಲ್ಲಿ ತನ್ನದೇ ಒಂದು ರೀತಿಯಲ್ಲಿ ಸರ್ವಾಧಿಕಾರಿ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಆಗಿದ್ರು ಕೂಡ ಒಂದು ರೀತಿಯ ಗ್ರಾಮ ಪಂಚಾಯತಿ ಬರ್ತಾ ಇಲ್ಲ ಅಂತ ಒಂದು ರೀತಿಯಲ್ಲಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ ರಚನಾ.
ಓಕೆ, ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದ್ರು ಯಾವುದೇ ಪ್ರಯೋಜನ ಆಗ್ತಿಲ್ಲ ಅಂತಿದ್ದಾರೆ. ಏನ್ ಮಾಡ್ತಿದ್ದಾರೆ ಹಾಗಾದ್ರೆ ಮೇಲಧಿಕಾರಿಗಳು?
ರಚನಾ ಏನಂತಂದ್ರೆ ಅಧಿಕಾರಿಗಳು ಹಾಡಿದ್ದೇ ಆಟ ಆಗಿದೆ, ಅಧಿಕಾರಿಗಳು ಕೊಳ್ಳೆ ಹೊಡೆದಿದ್ದೇ ಒಂದು ರೀತಿಯಲ್ಲಿ ಊಟ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಊಟ ಯಾಕಂತಂದ್ರೆ ಈ ಊಟವನ್ನು ಯಾವ ರೀತಿ ನಾವು ಸರ್ಕಾರದ ಹಣವನ್ನು, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಿದ್ದಾರೆ, ಈ ಸರ್ಕಾರದ ಕೆಲಸ ಕೊಳ್ಳೆ ಹೊಡೆಯುವ ಕೆಲಸ ಅಂತ ಹೇಳ್ಬೋದು.
ಹ್ಮ್
ಯಾಕಂತಂದ್ರೆ ಈ ಅಧಿಕಾರಿಗಳು ಒಂದ್ ರೀತಿಯಲ್ಲಿ ಏನಾಗಿದೆ, ಹಬ್ಬದ ಊಟ ಬಾಡೂಟ ಸವಿದಂತಾಗಿದೆ. ಯಾಕಂತಂದ್ರೆ ಸರ್ಕಾರದ ಹಣವನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ತಾರೆ ಅಂತ ಹೇಳಿ ಈ ರಾಜ್ಯ ಸರ್ಕಾರ ಆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಹಣಕಾಸು ಇಲಾಖೆ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದ್ ರೀತಿಯಲ್ಲಿ ಮಾನವಿಗೆ ಬಂದು ಈ ಸಮಗ್ರವಾಗಿ ತನಿಖೆ ಮಾಡಿದ್ರೆ ಇಷ್ಟೊಂದು ಹಣವನ್ನು ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಒಂದು ಯಾವ ಯಾವ ರಹದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಒಂದು ರೀತಿಯಲ್ಲಿ ಬಹಿರಂಗವಾಗಿ ಸರ್ಕಾರದ ಘನತೆವೆತ್ತ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯಲ್ಲಿ ತಿಳಿಬಹುದು ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪರಶುರಾಮ್. ಏನೋ ಈ ಸಂಬಂಧ ಮಾನ್ವಿಯ ಸಂಗಾಪುರ ಗ್ರಾಮ ಪಂಚಾಯಿತಿಯ ಪಿಡಿಒ ಕರ್ಮಕಾಂಡ ಬಟಬಯಲಾಗ್ತಿರುವಂತದ್ದು. ಹದಿನೈದನೇ ಹಣಕಾಸು ಯೋಜನೆಯನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇವ್ರು ಯಾವತ್ತೂ ಕೂಡ ನಮಗೆ ರೆಸ್ಪಾನ್ಸ್ ಅನ್ನ ಮಾಡಿಲ್ಲ. ಬಹಳಷ್ಟು ಬಾರಿ ನಾವು ಬಹಳಷ್ಟು ವಿಚಾರಕ್ಕೆ ಅವರನ್ನ ಸಂಪರ್ಕಿಸೋ ಪ್ರಯತ್ನವನ್ನ ಮಾಡಿದೀವಿ. ಆದ್ರೆ ಯಾವುದಕ್ಕೂ ಕೂಡ ಪಿಡಿಒ ಆಗ್ಲಿ ಇಒ ಆಗ್ಲಿ ಸಂಪರ್ಕಕ್ಕೆ ಸಿಗೋದಿಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಸಂಗಾಪುರ ಗ್ರಾಮದ ನಿವಾಸಿ ಆಗಿರುವಂತಹ ಗಣೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಣೇಶ್ ಅವರೇ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಈಗ ನೀವು ಪಿಡಿಒ ಅಖ್ತರ್ ಪಾಷಾ ಮೇಲೆ ಗಂಭೀರ ಆರೋಪ ಮಾಡಿದ್ದೀರಾ, ಹದಿನೈದನೇ ಹಣಕಾಸು ಯೋಜನೆ ಹಣವನ್ನ ಅಭಿವೃದ್ಧಿ ಮಾಡದೆ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ. ಸೊ ಯಾವ ಆಧಾರದ ಮೇಲೆ ಆರೋಪ ಮಾಡಿದ್ದೀರಾ ಅಂತ?
ಹೌದು ಮೇಡಮ್. ಮೇಡಮ್ ಏನಿಲ್ಲ ಮೇಡಮ್, ಹಳೆ ಕೆಲಸಗಳಿಗೆಲ್ಲ ಅದೇ ಅದೇ ವರ್ಕ್ ನೇಮ್ ಕೊಟ್ಟು ಅದಕ್ಕೆ ಬಿಲ್ ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಹ್ಮ್ ಓಕೆ.
ಆಮೇಲೆ ಸಾರ್ವಜನಿಕರಿಗೆ ಬೇಕಾದಂತ ಕೆಲಸಗಳು ಯಾವ್ದು ಮಾಡ್ತಾ ಇಲ್ಲ ಮೇಡಮ್. ಕುಡಿ ನೀರಿನ ಬಂತು, ಡ್ರೈನೇಜ್ ಹೂಳೆತ್ತದ್ ಬಂತು, ಈ ತರ ಸಣ್ಣ ಪುಟ್ಟ ಕೆಲಸಗಳು ಪಿ ಡಿ ಒ ಸರ್ ಗಮನಕ್ಕೆ ತಂದ್ರು ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಇ ಓ ಹೇಳ್ಬೇಕು, ಇಲ್ಲ ಸಿ ಓ ಹೇಳ್ಬೇಕು, ಆಮೇಲೆ ಬಂದು ಮಾಡ್ತಾರೆ ಮೇಡಮ್ ಇವರು.
ಓಕೆ.
ಇವ್ರು ಬಂದಾಗ್ಲಿದ್ದ ಯಾವುದೇ ಅಭಿವೃದ್ಧಿ ಕೆಲಸಗಳು ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗೇ ಇಲ್ಲ ಮೇಡಮ್.
ಹ್ಮ್ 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 ಈಗ
ಇವ್ರು ಬರೇ ಬೋಗಸ್ ಬಿಲ್ ಮಾಡೋದ್ರಲ್ಲಿ ಬಿಜಿ ಆಗ್ಬಿಟ್ಟಿದ್ದಾರೆ ಮೇಡಮ್ ಇವರು.
ಓಕೆ, ಇದನ್ನ ಈಗ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಅದಕ್ಕಾಗಿ ನಾವು ತಂದಿದ್ದೀವಿ ಮೇಡಮ್, ಇವಾಗ ಗಮನಕ್ಕೆ ತಂದಿದ್ದೀವಿ.
ಹ್ಮ್
ಆಮೇಲೆ C O office, Z P ಆಫೀಸಿಗೆ ಲೆಟರ್ ಮಾಡಿದ್ವಿ ಮೇಡಮ್, ಈ ತರ ಅಲ್ಲಿ ಅವ್ಯವಹಾರಗಳು ನಡೀತಾ ಇದ್ದಾವೆ, ತನಿಖೆ ಮಾಡ್ರಿ, ಆ ತಪ್ಪಿತಸ್ಥರಿಗೆ ಕಾನೂನು ಪ್ರಕಾರ ಶಿಕ್ಷೆಗೆ ಒಳಪಡಿಸ್ರಿ, ಅವ್ರನ್ನ ಬೇರೆ ಕಡೆ ವರ್ಗಾಯಿಸ್ರಿ.
ಹ್ಮ್ ಹ್ಮ್
ಆಮೇಲೆ ಮುಂಚೆ ಮುಂಚೆ ಇದ್ರು ಮೇಡಮ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಲೇಡೀಸ್ ಇದ್ರು ಮೇಡಮ್, ಅವರೆಲ್ಲ ಚೆನ್ನಾಗಿ ಚೆನ್ನಾಗಿ ಇಲ್ಲೇ ಇರ್ತಿದ್ರು ಮೇಡಮ್.
ಹ್ಮ್
ಇವ್ರು ಪಂಚಾಯತಿಯಲ್ಲೇ ಇರಂಗಿಲ್ಲ ಮೇಡಮ್, ಮಾನ್ವಿಯಲ್ಲಿ ಆಫೀಸ್ ಮಾಡ್ಕೊಂತಾರ, ಅಲ್ಲೇ ಆಫೀಸಲ್ಲೇ ಎಕ್ಸ್ಟಿಮೇಟ್ ಮಾಡ್ಕೊಂತಾರ, ಯಾವುದೇ ತರದ ಮೀಟಿಂಗ್ ಮಾಡೋದಿಲ್ಲ, ಬಿಲ್ ಪಾಸ್ ಮಾಡಂಗಿಲ್ಲ ಮೇಡಮ್.
ಹ್ಮ್ ಹ್ಮ್
ತಮ್ಮ ಮನಸ್ಸು ಇಚ್ಛೆ ಆ ತರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರ ಮೇಡಮ್ ಇವ್ರು.
ಓಕೆ, ಈಗ ಏನ್ ಎಚ್ಚರಿಕೆ ಕೊಡ್ತೀರಾ ಇದೇ ರೀತಿ ಮುಂದುವರೆದ್ರೆ?
ಮೇಡಮ್ ಏನಿಲ್ಲ, ಮೇಲಾಧಿಕಾರಿಗಳ ಗಮನಕ್ಕೆ ನಾವು ತಂದಿರೋದಿಷ್ಟೇ. ಆಮೇಲೆ ಅವರು ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರೆ ನಾವು ಗ್ರಾಮಸ್ಥರೆಲ್ಲ ಕೂಡ್ಕೊಂಡು ಪಂಚಾಯತ್ ಮುಂದೆ ಧರಣಿ ಹಾಕೋದಾಗ್ಲಿ, ಪಂಚಾಯತ್ ಬೀಗ ಹಾಕಂತ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗ್ತಾವ ಅನ್ನೋದು ನಮ್ಮ ವಿಚಾರ ಮೇಡಮ್.
ಖಂಡಿತ ಖಂಡಿತ ಗಣೇಶ್ ಅವರೇ, ಧನ್ಯವಾದ ಮಾತನಾಡಿದ್ದಕ್ಕೆ ಈಡನ್ಸ್ ವಾಹಿನಿ ಜೊತೆ. ಇನ್ನು ಈ ಸಂಬಂಧ ಗಂಭೀರ ಆರೋಪವನ್ನ ಮಾಡಿರುವಂತಹ ಗಣೇಶ್ ಅವರು ಹೇಳ್ತಾ ಇರುವಂತದ್ದು, ಆ ಇಲ್ಲಿ ಏನು ಅಭಿವೃದ್ಧಿಗೆ ಬರುವಂತಹ ಹಣವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಯಾವುದೇ ರೀತಿಯ ಕೆಲಸಗಳನ್ನ ಮಾಡ್ತಾ ಇಲ್ಲ, ಬಿಲ್ ಮೇಲೆ ಹಳೆ ಬಿಲ್ ಮೇಲೆ ಬಿಲ್ ಅನ್ನ ಮಾಡುವಂತದ್ದು ಇವರುಗಳು, ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋ ಒಂದು ಆರೋಪವನ್ನ ಮಾಡಿರುವಂತದ್ದು. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನ ಮಾಡ್ತೇವೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ಈಗ ಮಾನ್ವಿ ತಾಲೂಕಿನಲ್ಲಿರುವಂತಹ ಸಂಗಾಪುರ ಗ್ರಾಮದ ಒಬ್ಬ ನಿವಾಸಿ ನಿಮ್ಮ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ, ಹದಿನೈದನೇ ಹಣಕಾಸು ಯೋಜನೆ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅವರ ಆರೋಪಕ್ಕೆ?
ನಾವೇನು ಹೋಗಿ ಏನೋ ಒಂದ್ ಎರಡು ವರ್ಷ ಆಗಿಲ್ಲ, ಮೂರು ವರ್ಷ ಆಗಿಲ್ಲ.
ಹ್ಮ್
ನಾನು ಹೋಗಿದ್ದೆ ಒಂದು ಆರೇಳು ತಿಂಗಳಲ್ಲಿ ಇದ್ದೀನಿ. ಅವ್ರು ಗಂಭೀರವಾಗಿ ವೈಯಕ್ತಿಕವಾಗಿ ಹೇಳಿದ್ರೆ ನಾನೇನ್ ಮಾಡಕ್ ಸಾಧ್ಯತೆ ಐತಿ ಮೇಡಮ್?
ಓಕೆ. ಅಲ್ಲಲ್ಲ, ಯಾಕೆ ವೈಯಕ್ತಿಕವಾಗಿ ಹೇಳ್ತಾ ಇದ್ದಾರೆ ಅಂತ ನಿಮ್ಮ ಮೇಲೆ?
ಮತ್ತೆ ಹೇಳ್ಬೇಕಲ್ಲ, ಎದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಇಂಥ ವರ್ಕ್ ಆಗಿಲ್ಲ, ಇಂಥದ್ದು ಆಗಿಲ್ಲ ಅಂತ ಕಿಸಿ ಹೇಳ್ಬೇಕಲ್ಲ. ಗಂಭೀರವಾಗಿ ಐತಿ, ಇಂಥ ಕೆಲಸ ಆಗಿಲ್ಲ ಅಂತ ಕಿಸಿ ಕಾರಣ ಹೇಳ್ಬೋದಲ್ಲ ಮೇಡಮ್?
ಅಲ್ಲ, ಒಟ್ನಲ್ಲಿ ಗ್ರಾಮ ಪಂಚಾಯತಿಲಿ ಅಂದ್ರೆ ಯಾವುದೇ ರೀತಿ ಅಭಿವೃದ್ಧಿಗಳು ಆಗ್ತಾ ಇಲ್ಲ ನೀವು ಬಂದಾಗ್ಲಿಂದ ಅಂತ.
ಅಂತ ಅರ್ಥ ಏನು? ಅವ್ರು ಯಾವ್ದೋ ಗಂಭೀರ ಅಂತ ಹೇಳಿದ್ರೆ ಯಾವ್ದನ್ನ ಕಾಮಗಾರಿ ಆಗಿಲ್ಲ ಅದಾಗಿಲ್ಲ ಅಂದ್ರೆ ಅದು ಗಂಭೀರವಾಗಿ ಅರ್ಥ ಮಾಡ್ಕೊಳ್ಳಿ ಮೇಡಮ್. ನಾನು ಬೈಕಲ್ಲಾಗಿದ್ದೀನಿ.
ಅಂದ್ರೆ ಹಳೆ ಬಿಲ್ಗಳ ಮೇಲೇನೆ ಬಿಲ್ಗಳನ್ನ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ, ಅವ್ರು ಹೇಳ್ತಾರ ಬಿಡ್ರಿ, ಸಾಕಷ್ಟು ಇರ್ತಾರ.
ಹ್ಮ್
ಅದ್ರಲ್ಲಿ ಜೊತೆಯಲ್ಲಿ ನಮ್ದು ಎ ಇ ಇರ್ತಾರ, ಜೆ ಇ ಇರ್ತಾರ, ಎಂ ಬಿ ಇರ್ತಾವ, ಎಲ್ಲ ದಾಖಲಾತಿ ಇರ್ತಾವ.
ಹ್ಮ್
ಹಂಗ್ ಮಾಡಕ್ ಹೆಂಗ್ ಬರ್ತದ ಮೇಡಮ್? ಗಾಡಿ ಮ್ಯಾಗ ಇದ್ದೀನಿ, ಒಂದ್ ಐದ್ ನಿಮಿಷ ಬಿಟ್ಟು ಮಾತಾಡಿ ಮೇಡಮ್. ಹಿಂಗೆ ಅಂತ ಬೇದಲ್ಲಿದ್ದೀನಿ.
ಅಲ್ಲ, ಅಂದ್ರೆ ಅವರ ಆರೋಪಕ್ಕೆ ನೀವು ಆರೋಪ ಸುಳ್ಳು ಅಂತ ಹೇಳ್ತಿದ್ದೀರಾ?
ಹೌದು, yes yes madam.
Okay okay sir.
ಇನ್ನು ಈ ಸಂಬಂಧ ಆ ಅಖ್ತರ್ ಪಾಷಾ, ಪಿಡಿಒ ಅಖ್ತರ್ ಪಾಷಾ ಅವರು ಹೇಳ್ತಾ ಇರುವಂತದ್ದು, ನನ್ನ ಮೇಲೆ ಮಾಡ್ತಾ ಇರುವಂತಹ ಆರೋಪಗಳು ಸುಳ್ಳು, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತಾ ಇದ್ದಾರೆ. ಆ ಏನು ವೈಯಕ್ತಿಕವಾಗಿ ಆ ನನ್ನ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರುವಂತದ್ದು. ವೈಯಕ್ತಿಕವಾಗಿ ಯಾಕೆ ಮಾಡ್ತಾರೆ? ಏನಾದ್ರೂ ರೀಸನ್ ಬೇಕಲ್ವಾ? ಆ ಈಗ ಒಂದು ಗ್ರಾಮದವರು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಆರೋಪಗಳನ್ನ ಮಾಡ್ತಾ ಇರುವಂತದ್ದು, ಇದಕ್ಕೆ ಆರೋಪ ಸತ್ಯವಾ ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಯಾವ ರೀತಿಯಾಗಿ ಪಿಡಿಒನ ಪಿಡಿಒಗೆ ಎಚ್ಚರಿಕೆ ಕೊಡ್ತಾರೆ. ಯಾಕೆಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ಪ್ರತಿಭಟನೆಗಳನ್ನ ಮಾಡ್ತೀವಿ ಅಂತ ಈಗ ಆಲ್ರೆಡಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿ ಗ್ರಾಮಸ್ಥರಿಗೆ ಸ್ಪಂದಿಸ್ತಾರೆ ಅಂತ.
ಸರ್, ಸಮಸ್ಯೆ ಅಂತಂದ್ರೆ ಈಗ ಸಂಗಾಪುರದಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ಏನು ಕಾಮಗಾರಿಗಳು ಇಡ್ತಾರಲ್ರಿ, ಅವು ಯಾವುದೇ ಕೆಲಸ ಮಾಡ್ಲಾರ್ದೆ ಯಾವುದೋ ಹಳೆ ಕೆಲಸಗಳಿಗೆ ಬಿಲ್ ಮಾಡ್ಕೊಂಡು ಒಟ್ಟ ಫ್ರಾಡ್ ಮಾಡೋಂಥ ಕೆಲಸಗಳೇ. ಆಮೇಲೆ ಈಗಿರೋ ಅಖ್ತರ್ ಪಾಷಾ ಸರ್ ಏನು ಇದಾರಲ್ರಿ, ಕರೆಕ್ಟಾಗಿ ಪಂಚಾಯತ್ಗೆ ಬರೋದಿಲ್ಲ, ಸಮಸ್ಯೆಗಳನ್ನು ನೋಡೋದಿಲ್ಲ ಸರ್ ಅವರು. ಸಣ್ಣ ಪುಟ್ಟ ಕುಡಿಯೋ ನೀರಿನ ವ್ಯವಸ್ಥೆನೂ ತಾಲೂಕ್ ಪಂಚಾಯತ್ ಇ ಒ ಸಾಹೇಬ್ರ ಗಮನಕ್ಕೆ ತಂದ ಮೇಲೇನೆ ಮಾಡ್ತಾರೆ ಸರ್.
ಯಾರು
ಇವರು ಪಿ ಡಿ ಒ ಸರ್ ಅವರು?
ಯಾರು ಅವರು?
ಅಖ್ತರ್ ಪಾಷಾ ಸರ್ ಅವರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರು, ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಖ್ತರ್ ಪಾಷಾ ಸರ್ ಅವರು. ಅವ್ರಿಗೆ ಕುಡಿಯೋ ನೀರಿಂದಾಗ್ಲಿ, ಆಮೇಲೆ ಊರಲ್ಲಿ ಡ್ರೈನೇಜ್ ಸ್ವಚ್ಛ ಮಾಡಿಸೋದಾಗ್ಲಿ, ಈ ತರ ಸಮಸ್ಯೆಗಳು ಏನೇ ಹೇಳಿದ್ರು ಅವರು ಜವಾಬ್ದಾರಿ ತಗೊಂಡ್ ಮಾಡೋದೇ ಇಲ್ಲ ಸರ್. ಏನ್ ನೆಗ್ಲೆಕ್ಟ್ ಮಾಡ್ಕೊಂತ ಹೋಗ್ತಾರೆ ಸರ್ ಗ್ರಾಮಸ್ಥರು, ಏನೋ ಹೇಳ್ತಾರೆ ಬಿಡಪ್ಪ ಅಂತಂತಂದು. ಇಲ್ಲಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿವರೆಗೂ ವಿಷಯ ಹೋಗೋವರೆಗೂ ಅವ್ರು ಜವಾಬ್ದಾರಿ ತಗೊಂಡು ಕೆಲಸಗಳು ಮಾಡೋದಿಲ್ಲ. ಈಗ ಹದಿನೈದನೇ ಹಣಕಾಸಿನಲ್ಲಿ ಏನ್ ಮಾಡ್ತಾರಂತ ಯಾರಿಗೆ ಗೊತ್ತಾಗೋದಿಲ್ಲ ಸರ್. ಈಗ ಹದಿನೈದನೇ ಹಣಕಾಸಿನಲ್ಲಿ ಏನ್ ಕೆಲಸ ಮಾಡ್ಯಾರ, ಅದು ಯಾವ್ದಕ್ಕೆ ಬಿಲ್ ಮಾಡ್ಯಾರ ಅಂತೇಳಿ ಕೇಸಿ ಮೇಲಧಿಕಾರಿಗಳು ಅದನ್ನ ತನಿಖೆಗೊಳಪಡಿಸ್ರ ಅಂತೇಳಿ ಕೇಸಿ ಜಿಲ್ಲಾ ಪಂಚಾಯತಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ. ಅವರು ಆದಷ್ಟು ಬೇಗನೆ ಅದ್ರ ಬಗ್ಗೆ ಕ್ರಮ ವಹಿಸ್ಬೇಕು ಅನ್ನೋದು ನಮ್ದು ಆಗ್ರಹ ಸರ್. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಕರಡಿಗುಡ್ಡ ಗ್ರಾಮದಲ್ಲಿ ಮಾರಮ್ಮ ಗುಡಿಯಿಂದ ಇದು ಎಂಡ್ ಅಂತೇಳಿ ಒಂದು ಕಾಮಗಾರಿ ಬಿಲ್ ಮಾಡ್ಯಾರ ಸರ್. ಎಕ್ಸಾಂಪಲ್ ಸರ್, ಆ ಥರದ್ದು ಭಾಳ ಆಗ್ಯಾವ ಸರ್. ಈ ಥರ ಬಿಲ್ ಫ್ರಾಡ್ ಬಿಲ್ ಮಾಡ್ಕೊಂಡು ಸರ್ಕಾರಕ್ಕೆ ಮೋಸ ಮಾಡೋದು, ಪಂಚಾಯತಿ ಅಭಿವೃದ್ಧಿ ಮಾಡ್ಲಾರ್ದೇ ಈ ಥರ ಬಿಲ್ ಮಾಡ್ಕೊಂಡು ಹೋಗೋದ್ರಿಂದ ಸಾರ್ವಜನಿಕರಿಗೆ ಏನು ಅನುಕೂಲಗಳು ಆಗೋದಿಲ್ಲ ಸರ್. ಈ ಇವರು ಈ ಪಂಚಾಯತಿಲಿ ಕೆಲಸ ಮಾಡೋದ್ರಿಂದ ಎಲ್ಲ ಕೆಲಸಗಳೆಲ್ಲ ಕುಂಠಿತಗೊಂಡಿದ್ದಾವೆ ಸರ್. ಇವರು ಅಟ್ಲೀಸ್ಟ್ ಲೇಬರ್ ಕೆಲಸ ಕೊಡೋಕ್ಕೂ ರೆಡಿ ಇಲ್ಲ ಸರ್. ತಿಂಗಳಾನ್ಗಟ್ಲೆ ಅವರು ಸಿಕ್ಸ್ ಫಾರಂ ತುಂಬಿ ಕೊಟ್ಟು ಇವು ಆಫೀಸ್ಗಳಿಗೆ ಅಲೆದಾಡಿದ ಮೇಲೆ ಇವ್ರು ಕೆಲಸ ಕೊಡ್ತಾರೆ ಸರ್. ಕೆಲಸ ಕೊಟ್ಟರೆ ಮತ್ತೆ ಅವ್ರ ಮೇಲೆ ಗೂಬೆ ಕೊಂಡಿರ್ತಾರೆ ಸರ್. ಸರ್
ಅಲ್ಲ ಸರ್, ಏನಂತಂದ್ರೆ ಈಗ ಪಂಚಾಯತಿ ಪಿ ಡಿ ಒ ಅಖ್ತರ್ ಪಾಷ ಅವರು ಈ ರೀತಿ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ, ಮತ್ತೆ ಅವ್ರ ಕರ್ತವ್ಯ ಏನೋ ಅವರು ನಿಭಾಯಿಸುವುದಾದ್ರೆ ಏನು ಜನರಿಗೆ ಕೊಡೋದು ಸೌಲಭ್ಯಗಳೇನು
ಸರ್? ಇವರು ಯಾವತ್ತೂ ಇಲ್ಲಿ ಪಂಚಾಯತಿಯಲ್ಲಿ ಬಂದ್ ಕೇಸಿ ಇವ್ರು ಕೆಲಸ ಮಾಡೋದಿಲ್ಲ ಸರ್. ಮಾನ್ವಿಲಿ ಆಫೀಸ್ ಮಾಡ್ಕೊಂತಾರೆ ಸರ್. ಮಾನ್ವಿಲಿ ಏನು ಕಾಮಗಾರಿಗೆ ಏನೇನು
ಇದು ಬೇಕು ಸರ್, ಎಸ್ಟಿಮೇಟ್ ಪ್ಲಾನ್ ಮಾಡ್ಕೊಂತಾರ.
ಹ್ಞೂ
ಆ ಪ್ಲಾನ್ ಪ್ರಕಾರ ಅವ್ರು ಏನು ಬಿಲ್ ಮಾಡ್ಕೋಬೇಕು ಆ ಥರ ಪ್ಲಾನಲ್ಲೇ ಇದ್ದಾರೆ, ಆ ಥರ ಕೆಲಸದಲ್ಲಿ ಇದ್ದಾರೆ ಸರ್. ಊರಿನಲ್ಲಿ ಸರಿಯಾದ ಸಮಸ್ಯೆಗಳು ನೋಡಂಗಿಲ್ಲ, ಎಲ್ಲಿ ಸಮಸ್ಯೆಗಳು ಇದಾವ, ಏನು ಕೆಲಸ ಮಾಡ್ಬೇಕನ್ನೋ ಜವಾಬ್ದಾರಿ ಇಲ್ಲ ಸರ್.
ಹ್ಞೂ
ಅವ್ರು ಏನು ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತು ಸರ್.
ಈಗ ನೀವು ಮನವಿ ಕೊಟ್ಟಿದ್ದೀರಾ ತಾಲೂಕ್ ಪಂಚಾಯತಿಗೆ?
ಆ ತಾಲೂಕ್ ಪಂಚಾಯತಿ ಇಒ ಅವ್ರಿಗೆ ಇದು ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೆ ಇದು ಹದಿನೈದು ಹಣಕಾಸಿನಲ್ಲಿ ಏನು ಅವ್ಯವಹಾರ ಆಗ್ಯದ ಅದು ಸಂಪೂರ್ಣವಾಗಿ ತನಿಖೆಗೊಳಪಡಿಸ್ಬೇಕು.
ಹ್ಞೂ.
ಆಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ ವಹಿಸ್ಬೇಕು. ಇವ್ರನ್ನ ಆದಷ್ಟು ಈ ಪಂಚ ಸಂಗಾಪುರ ಪಂಚಾಯತಿಯಿಂದ ಇವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು, ಬೇರೆಯವ್ರನ್ನ ನೇಮಕ ಮಾಡ್ಬೇಕು ಅನ್ನೋದೇ ನಮ್ಮ ಬೇಡಿಕೆ ಸರ್.